ರಸ್ತೆ ಪಕ್ಕದಲ್ಲಿ ಬೆಂಕಿ ಉರಿಯುತ್ತಿತ್ತು. ಅಲ್ಲಲ್ಲಿ ಗಾಯಗೊಂಡಂತೆ ಜನ ರಸ್ತೆ ಬದಿ ಬಿದ್ದಿದ್ರು. ಇದೇ ಸಂದರ್ಭದಲ್ಲಿ ಅಗ್ನಿಶಾಮಕ ದಳ ಸೇರಿದಂತೆ ರಾಷ್ಟ್ರೀಯ ವಿಪತ್ತು ದಳದ ಪೇದೆಗಳು ಆಂಬ್ಯುಲೆನ್ಸ್ನಲ್ಲಿ ಗಾಯಾಳುಗಳನ್ನ ತೆರಳಿಸುತ್ತಿರುವುದು, ಮತ್ತೊಂದು ಕಡೆ ವೈದ್ಯರು ಗಾಯಾಳುಗಳಿಗೆ ಚಿಕಿತ್ಸೆ ನೀಡುತ್ತಿರುವುದು, ಇಷ್ಟೆಲ್ಲ ಚಿತ್ರಣಗಳು ಕಂಡು ಬಂದಿದ್ವು. ಇದೆಲ್ಲ ನಿಜವಾದ ಘಟನೆಗಳಲ್ಲ, ಮತ್ತೆ ಇವೆಲ್ಲ ಏನಂತೀರಾ? anekal ತಾಲೂಕಿನ ಅತ್ತಿಬೆಲೆಯಲ್ಲಿ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ವತಿಯಿಂದ ತುರ್ತು ಅಣಕು ಪ್ರದರ್ಶನವನ್ನ ಆಯೋಜನೆ ಮಾಡಲಾಗಿತ್ತು. ಗೆಲ್ ಗ್ಯಾಸ್ ಸಹಭಾಗಿತ್ವದಲ್ಲಿ ಸರ್ಜಾಪುರ ಅತ್ತಿಬೆಲೆ ಮುಖ್ಯ ರಸ್ತೆಯಲ್ಲಿ ಬೆಂಕಿ ಅವಘಡ ಸಂಭವಿಸಿದಾಗ ತುರ್ತು ಸೇವೆಗಳು ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ ಎಂಬ ಬಗ್ಗೆ ಸಾರ್ವಜನಿಕರಿಗೆ ತಿಳುವಳಿಕೆ ಮೂಡಿಸಲಾಯಿತು. ಅಗ್ನಿಶಾಮಕ ದಳ, ಆರೋಗ್ಯ ಇಲಾಖೆ, ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ, ಎಸ್ಡಿಆರ್ಎಫ್ ಹಾಗೂ ಎನ್ಡಿಆರ್ಎಫ್ ಸಿಬ್ಬಂದಿಗಳು ಅಣುಕು ಪ್ರದರ್ಶನದಲ್ಲಿ ಭಾಗವಹಿಸಿದ್ರು. ರಸ್ತೆ ಪಕ್ಕದಲ್ಲಿ ಜೆಸಿಬಿ ಮೂಲಕ ಗುಂಡಿ ತೆಗೆಯುವಂತಹ ಸಮಯದಲ್ಲಿ ಗ್ಯಾಸ್ ಪೈಪ್ ಸೋರಿಕೆಯಾಗಿ ಯಾವ ರೀತಿ ಅವಘಡ ಸಂಭವಿಸುತ್ತದೆ ಎಂಬ ಪ್ರತ್ಯಕ್ಷತೆಯನ್ನ ಸಾರ್ವಜನಿಕರಿಗೆ ನೀಡಲಾಯಿತು. ಇನ್ನು ಗ್ಯಾಸ್ ಅವಘಡದಲ್ಲಿ ಗಾಯಾಳುಗಳ ರಕ್ಷಣೆ ಹಾಗೂ ಗ್ಯಾಸ್ ಸೋರಿಕೆ ನಿಯಂತ್ರಿಸುವ ಮೂಲಕ ಅಣಕು ಪ್ರದರ್ಶನವನ್ನ ಯಶಸ್ವಿಯಾಗಿ ನೆರವೇರಿಸಲಾಯಿತು. ಈ ಕುರಿತು ಮಾತನಾಡಿದ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಸಹಾಯಕ ನಿರ್ದೇಶಕ ತಿಮ್ಮರಾಯಪ್ಪ, ಗೆಲ್ ಗ್ಯಾಸ್ ಸಹಭಾಗಿತ್ವದಲ್ಲಿ ಯಶಸ್ವಿಯಾಗಿ ಅಣಕು ಪ್ರದರ್ಶನವನ್ನ ಕೈಗೊಂಡಿದ್ದು ತುರ್ತು ಸೇವೆಗಳ ಅಧಿಕಾರಿಗಳು ಉತ್ತಮವಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಇನ್ನು ಗ್ಯಾಸ್ ಸೋರಿಕೆಯಾದ ಸಮಯದಲ್ಲಿ ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಬೇಕು ಎಂಬುದರ ಬಗ್ಗೆ ಜನರಿಗೆ ತಿಳುವಳಿಕೆಯನ್ನ ಮೂಡಿಸಲಾಯಿತು ಎಂದು ತಿಳಿಸಿದರು.
ಬೆಂಗಳೂರು ನಗರ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಈ ಪ್ರಾಧಿಕಾರದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮವನ್ನು ಗೇಲ್ ಗ್ಯಾಸ್ನ ಒಂದು ಪೈಪ್ಲೈನ್ ಏನಿದೆ, ಆ ಪೈಪ್ ನೀವು ಗಮನಿಸಿರ್ಬೋದು, ಇಡೀ ಬೆಂಗಳೂರಲ್ಲಿ ಈ ಪೈಪ್ಲೈನು ಹರಡ್ಕೊಂಡಿದೆ. ಅದೆಲ್ಲಿ ನೀವು ಎಲ್ಲಿ ಯಾವುದೇ ರೋಡುಗಳಲ್ಲಿ ಎಲ್ಲೇ ಹೋದ್ರೂ ಆ ಪೈಪ್ಲೈನ್ ನಿಮಗೆ ಜಿ ಸಿ ಎಲ್ ಅಂತ ಕಾಣಿಸುತ್ತೆ. ಅಲ್ಲಿ ಹೋದಾಗ ಈ ಈ ದಿನ ಆ ಒಂದು ಜೆ ಸಿ ಬಿನಲ್ಲಿ ಎಸ್ಕವೇಷನ್ ಮಾಡಬೇಕಾದ್ರೆ ಆ ಪೈಪ್ಲೈನ್ಗೆ ತಗಲಿ ಅಲ್ಲಿ ಲೀಕಾಗಿ ಈ ಒಂದು ಉದ್ದೇಶಿತ ಇದನ್ನು ನಾವು ಅಸ್ಯೂಮ್ ಮಾಡಿ ಮಾಡಿರೋ ಕಾರ್ಯಕ್ರಮ ಇದನ್ನು.
ವಿಶೇಷ ತಹಶೀಲ್ದಾರ್ ಕರಿಯನಾಯಕ್ ಮಾತನಾಡಿ, ತುರ್ತು ಸಮಯದಲ್ಲಿ ಅಧಿಕಾರಿಗಳು ಯಾವ ರೀತಿಯಲ್ಲಿ ಸ್ಪಂದಿಸಬೇಕು ಹಾಗೂ ದುರ್ಘಟನೆಯಲ್ಲಿ ಜೀವಹಾನಿಯನ್ನ ಹೇಗೆ ತಡೆಗಟ್ಟಬೇಕು ಎಂಬುದರ ಬಗ್ಗೆ ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಡಲು ಅಣುಕು ಪ್ರದರ್ಶನ ಮಾಡಲಾಯಿತು. ತುರ್ತು ಸೇವೆಗಳ ಅಧಿಕಾರಿಗಳು ಉತ್ತಮವಾಗಿ ಜನರಿಗೆ ಪ್ರತ್ಯಕ್ಷತೆ ನೀಡಿದ್ದಾರೆ ಎಂದರು.
ಗೇಲ್ ಗ್ಯಾಸ್ ಇಂಡಿಯಾದಿಂದ ಸುಮಾರು ಬೆಂಗಳೂರು ಅರ್ಬನ್ನಲ್ಲೇ ಸುಮಾರು ಎರಡು ಸಾವಿರ ಕಿಲೋಮೀಟರ್ನಲ್ಲಿ ಗೇಲ್ ಗ್ಯಾಸು ಆವರಿಸಿದೆ. ಇಂಥ ಸಂದರ್ಭದಲ್ಲಿ ಎಲ್ಲಾದರೂ ಡಿಗ್ಗಿಂಗ್ ಮಾಡಬೇಕಾದ್ರೆ, ಜೆ ಸಿ ಬಿಗಳು ಡಿಗ್ಗಿಂಗ್ ಡಿಗ್ಗಿಂಗ್ ಮಾಡಬೇಕಾದ್ರೆ ಏನಾದರೂ ಈ ಥರ ಅವಘಡಗಳು, ಏನಾದ್ರು ದುರ್ಘಟನೆಗಳು ನಡೆದಲ್ಲಿ ಯಾವ್ಯಾವ ರೀತಿ ಸ್ಪಂದಿಸಬೇಕು ಅನ್ನೋ ಒಂದು ವಿಚಾರದಲ್ಲಿ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಅಣುಕು ಪ್ರದರ್ಶನ ಕಾರ್ಯಕ್ರಮ ಇದು. ನೈಜ ರೀತಿಯಲ್ಲಿ ಇಲ್ಲದೇ ಇದ್ದರೂ ಕೂಡ ನೈಜ ರೀತಿಯಲ್ಲಿ ಇದ್ದಾಗ ಯಾವ ಥರ ನಾವು ಸ್ಪಂದಿಸಬೇಕು, ಜಿಲ್ಲಾಡಳಿತದ ಒಂದು ಸಹಯೋಗದಲ್ಲಿ ಯಾವ ಥರ ನಾವು ಇದನ್ನು ಕಂಟ್ರೋಲ್ ಮಾಡಬೇಕಾಗ್ತದೆ, ಜೀವಹಾನಿ ಆಗದೇ ಇರೋ ಥರ, ಜನಗಳಿಗೆ ಯಾರಿಗೆ ತೊಂದರೆ ಆಗದಿರೋ ಥರ, ಈ ಥರ ದುರ್ಘಟನೆಗಳು ನಡೆದಾಗ ಸಾರ್ವಜನಿಕರಿಗೆ ಮತ್ತು ಏನಾಗ್ತದೆ, ತುಂಬ ತೊಂದರೆ ಆಗ್ತದೆ. ಅಂತಂದರೆ ಟ್ರಾಫಿಕ್ ಜಾಮ್ ಆಗ್ಬೋದು, ಬೇರೆ ಬೇರೆ ಥರ ತೊಂದರೆಗಳಾಗದೇ ಇರೋ ಥರ ಎಲ್ಲ ಡಿಪಾರ್ಟ್ಮೆಂಟ್ನವರು ಕೂಡ ಇದರಲ್ಲಿ ಭಾಗವಹಿಸಿ ಈ ಒಂದು ಒಂದು ಈ ಅಣುಕು ಪ್ರದರ್ಶನ ನೈಜ ಸ್ಥಿತಿಯಲ್ಲಿ ಇದ್ದರೆ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ತೋರಿಸ್ಕೊಟ್ಟಿದ್ದಾರೆ. ತುಂಬ.
ಗೇಲ್ ಗ್ಯಾಸ್ನ chief general manager Sanjay Kumar Singh ಮಾತನಾಡಿ, ಬೆಂಗಳೂರು ಸುತ್ತಮುತ್ತ ಎರಡು ಸಾವಿರ ಕಿಲೋಮೀಟರ್ ಗೇಲ್ ಗ್ಯಾಸ್ ಪೈಪ್ಲೈನ್ ಹಾಕಲಾಗಿದೆ. ರಸ್ತೆ ಅಗೆಯುವಾಗ ಪೈಪ್ಲೈನ್ ಅನ್ನು ಗಮನಿಸದೆ ಹಲವು ಬಾರಿ ಎಲ್ಪಿಜಿ ಗ್ಯಾಸ್ ಸೋರಿಕೆಯಾಗಿ ಹಲವು ಸಾವು ನೋವುಗಳು ಸಂಭವಿಸಿದೆ. ಹೀಗಾಗಿ ಗ್ಯಾಸ್ ಸೋರಿಕೆಯಾಗಿ ಯಾವ ರೀತಿಯಲ್ಲಿ ಅಗತ್ಯ ಕ್ರಮಗಳನ್ನು ಅನುಸರಿಸಬೇಕು ಹಾಗೂ ತುರ್ತು ಸೇವೆಗಳು ಯಾವ ರೀತಿಯಲ್ಲಿ ನಿರ್ ಕಾರ್ಯವನ್ನು ನಿರ್ವಹಿಸಬೇಕು ಎಂಬುದರ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನ ಇಂದು ಮಾಡಲಾಗಿದೆ. ಜಿಲ್ಲಾಡಳಿತ ಹಾಗೂ ತುರ್ತು ಸೇವೆಗಳ ಸಹಯೋಗದಲ್ಲಿ ಅಣಕು ಪ್ರದರ್ಶನವನ್ನು ಯಶಸ್ವಿಯಾಗಿ ನೆರವೇರಿಸಿದೆ ಎಂದರು.
So this exercise was done as a yearly exercise. We do we call it a offsite mock drill. So there was a uh, actually incident occurred. How we created this, uh, uh, you can say mock drill, that uh, there was a leakage due to due to the uh, digging of uh, digging by J C B, and there was a leakage, and that leakage converted into a fire. So we have cre- uh, created a situation that that uh, fire is not being able to controlled by GAIL gas team. So it has been uh, declared as a level three emergency. That level three emergency we have informed to administration. Then in, in administration took the control of the incident, and uh, administration through different departments like uh, N D R F, S D R F, district fire uh, service departments, and uh, other administration, pollution and uh, R T O, all that, and traffic police also. They have managed the situation, and we have controlled the uh, emergency in a well coordinated way.